ಹಲೋ ಗೆಳೆಯರೆ, ಸ್ವಾಗತ BMB ನಾಲೆಜ್ನಲ್ಲಿ. ವೀಕ್ಷಕರೇ, ತಾವೆಲ್ಲ ui cinema ನೋಡಿರಬಹುದು. ಬಾಲಿವುಡ್ ಬೆಡಗಿ ಸನ್ನಿ ಲಿಯೋನ್ ಉಪೇಂದ್ರ ಅವರ ui ಚಿತ್ರದಿಂದ ಮಿಸ್ ಆಗಿದ್ದು ಯಾಕೆ, ಅದಕ್ಕೆ ಉಪೇಂದ್ರ ಕೊಟ್ಟ ಉತ್ತರ ಏನು ಅಂತ ನೋಡೋಣ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಸದ್ಯ ನಟ ಉಪೇಂದ್ರ ಅವರ ui ಚಿತ್ರ ಭಾರಿ ಸದ್ದು ಮಾಡುತ್ತಿದೆ. ಚಿತ್ರ ಸೂಪರ್ ಆಗಿದೆ, ಸಖತ್ತಾಗಿದೆ ಎಂದು ಹೇಳುತ್ತಿರುವ ಅಭಿಮಾನಿಗಳು ಕೊನೆಗೆ ಅರ್ಥವಾಗಿಲ್ಲ ಎಂದು ಹೇಳುತ್ತಿದ್ದಾರೆ. ಇನ್ನಷ್ಟು ಜನ ನನಗಂತೂ ಅರ್ಥ ಆಯ್ತಪ್ಪ, ಆದರೆ ಕತೆ ಹೇಳಲು ಆಗಲ್ಲ ಅಂತ ಹೇಳುತ್ತಿದ್ದು, ಕೆಲವು ಜನರು ಉಪ್ಪಿ ಸರ್ ಪ್ರತಿ ಸಲದಂತೆ ಬುದ್ಧಿವಂತರಿಗೆ ಮಾತ್ರ ಈ ಚಿತ್ರ ಮಾಡಿದ್ದಾರೆ ಎಂದು ಹೇಳುತ್ತಿದ್ದಾರೆ. ಇನ್ನು ಕೆಲವರಂತೂ ಉಪೇಂದ್ರ ಅವರು ತಲೆಯಲ್ಲಿ ಹುಳ ಬಿಟ್ಟಿದ್ದಾರೆ ಅಂತ ಹೇಳುವುದರ ಜೊತೆಗೆ ಇನ್ನಷ್ಟು ಮಂದಿ ತಲೆಯಲ್ಲಿನ ಹುಳ ಹೊರಗೆ ತೆಗೆದಿದ್ದಾರೆ ಅಂತಾನೂ ಹೇಳುತ್ತಿದ್ದಾರೆ. ಒಟ್ಟಿನಲ್ಲಿ ಉಪೇಂದ್ರ ಅವರು ಸದ್ಯ ಸ್ಯಾಂಡಲ್ವುಡ್ನ ಹಾಟ್ ಟಾಪಿಕ್ ಆಗಿದ್ದು, ಇವರ ui ಚಿತ್ರದ ಬಗ್ಗೆ ಚರ್ಚೆ ಜೋರಾಗಿ ನಡೆಯುತ್ತಲೇ ಇದೆ. ಆದರೆ ಇದರ ಮಧ್ಯೆ ಈ ಚಿತ್ರ ನೋಡಿ ಬಂದವರಿಗೆ ಕತೆ ಅರ್ಥ ಆಯ್ತೋ ಬಿಡ್ತೋ ಗೊತ್ತಿಲ್ಲ, ಬಾಲಿವುಡ್ ನಟಿ ಸನ್ನಿ ಲಿಯೋನ್ ಮಾತ್ರ ಕಾಣಿಸಲೇ ಇಲ್ಲ ಎನ್ನುವ ಚಿಂತೆ ಉಂಟಾಗಿದೆ. ಏಕೆಂದರೆ ಚಿತ್ರದಲ್ಲಿ ಸನ್ನಿ ಲಿಯೋನ್ ನಟಿಸ್ತಾ ಇದ್ದಾರೆ ಎನ್ನಲಾಗಿತ್ತು. ಸನ್ನಿ ಲಿಯೋನ್ ಜೊತೆಗೆ ಉಪೇಂದ್ರ ಇರೋ ಒಂದು ಫೋಟೋ ಕೂಡ viral ಆಗಿತ್ತು. ಸನ್ನಿ ಚಿತ್ರದಲ್ಲಿ ಇದ್ದಾರೆ ಎಂದು ಉಪೇಂದ್ರ ಅವರೇ ಹೇಳಿದ್ದರು ಎನ್ನುವುದು ಅಭಿಮಾನಿಗಳ ಮಾತು. ಅಷ್ಟೇ ಅಲ್ಲದೆ ಶೂಟಿಂಗ್ ಸೆಟ್ನಲ್ಲಿ ಕಾಣಿಸಿಕೊಂಡಿದ್ದರು ಎನ್ನಲಾದ ವಿಡಿಯೋಗಳು ಕೂಡ ಸೋಷಿಯಲ್ ಮೀಡಿಯಾದಲ್ಲಿ ಹರಿದಾಡುತ್ತು. ಸನ್ನಿ ಲಿಯೋನ್ ಚಿಕ್ಕ ಪಾತ್ರದಲ್ಲಿ ಕಾಣಿಸಿಕೊಳ್ಳಲಿದ್ದಾರೆ ಎಂದು ಜನರು ಊಹಿಸಿದ್ದಲ್ಲದೆ ಅಟ್ಲೀಸ್ಟ್ ಐಟಮ್ ಸಾಂಗ್ನಲ್ಲಿ ಆದರೂ ಸನ್ನಿ ಲಿಯೋನ್ ಕಾಣಿಸಿಕೊಳ್ಳುತ್ತಾರೆ ಅಂತ ಬಹಳಷ್ಟು ಜನ ಅಂದುಕೊಂಡಿದ್ದರು. ಆದರೆ ಚಿತ್ರದಲ್ಲಿ ನಾಯಕಿ ರಿಸ್ಮಾ ಅಲ್ಪ ಸ್ವಲ್ಪ ಕಾಣಿಸಿಕೊಂಡಿದ್ದು ಅಷ್ಟೇ. ಆರ್ಮುಗ ರವಿಶಂಕರ್, ಅಚ್ಯುತ್ ಕುಮಾರ್, ಸಾಧು ಕೋಕಿಲ್ ಸೇರಿದಂತೆ ಕೆಲವು ನಟ ನಟಿಯರು ಕಾಣಿಸಿಕೊಂಡಿದ್ದಾರೆಯೇ ಹೊರತು ಸನ್ನಿ ಲಿಯೋನ್ ಸುದ್ದಿಯೇ ಇಲ್ಲ. ಅದನ್ನೇ ಉಪೇಂದ್ರ ಅವರಿಗೆ ಪ್ರೆಸ್ ಮೀಟ್ನಲ್ಲಿ ಕೇಳಲಾಯಿತು. ಅದಕ್ಕೆ ಉಪೇಂದ್ರ ಅವರು ಸನ್ನಿ ಲಿಯೋನ್ ಅನ್ನೋದೇ ಭ್ರಮೆ ಅಂತ ಹೇಳಿ ಎಲ್ಲರಿಗೂ ಶಾಕ್ ಕೊಟ್ಟಿದ್ದಾರೆ.
ಈ ಸನ್ನಿ ಲಿಯೋನ್ ಅನ್ನೋದೇ ಒಂದು ಭ್ರಮೆ ಅದು. ಇದು ಹೆಂಗೆ ಕ್ರಿಯೇಟ್ ಆಯ್ತು ಅಂತ ನನಗೆ ಅರ್ಥ ಆಗ್ತಾ ಇಲ್ಲ.
ಆಗ ಅವರಿಗೆ ಸನ್ನಿ ಲಿಯೋನ್ ಪಾತ್ರ ಶೂಟ್ ಮಾಡಲ್ವಾ ಅಥವಾ ಅವರೇ ಇಲ್ವಾ ಅಥವಾ ಕತ್ತರಿ ಹಾಕಲಾಗಿದೆಯಾ ಎಂದು ಪ್ರಶ್ನಿಸಲಾಯಿತು. ಅದಕ್ಕೆ ಉಪೇಂದ್ರ ಅವರು ದೃಶ್ಯ ಬಂದಿಲ್ಲ ಅಂದ್ರೆ ಅವರು ಇಲ್ಲ ಎಂದೇ ಅರ್ಥ ಅಷ್ಟೇ ಎಂದು ಉತ್ತರ ಕೊಟ್ಟಿದ್ದಾರೆ. ನಾನಂತೂ ಸನ್ನಿ ಲಿಯೋನ್ ಚಿತ್ರದಲ್ಲಿ ಇದ್ದಾರೆ ಎಂದು ಹೇಳಿಯೂ ಇಲ್ಲ. ಎಲ್ಲವೂ ನಿಮ್ಮದೇ ಕಲ್ಪನೆ. ನಮ್ಮ ಚಿತ್ರತಂಡ ಕೂಡ ಆ ಬಗ್ಗೆ ಹೇಳಲೇ ಇಲ್ಲ. ಬರೀ ಯಾರ್ಯಾರೋ ಸುದ್ದಿ ಮಾಡುತ್ತಿರೋದು ಅಷ್ಟೇ. ಸನ್ನಿ ಲಿಯೋನ್ ಇದ್ದಾರೆ ಎಂದು ಹೇಳಿದ್ದು ಯಾರು ಅಂತ ಉಪೇಂದ್ರ ಅವರೇ ಪ್ರಶ್ನೆ ಕೇಳಿದಾಗ ಈ ಮಾತು ಕೇಳಿ ನೆಟ್ಟಿಗರು ಕಣ್ಕಂಡು ಬಿಡುತ್ತಾ, ಹಾಗಿದ್ದರೆ ಸನ್ನಿ ಲಿಯೋನ್ ಸೃಷ್ಟಿಯಾಗಿದ್ದು ಹೇಗೆ ಎಂದು ಪ್ರಶ್ನಿಸುತ್ತಿದ್ದಾರೆ. ವೀಕ್ಷಕರೇ, ನಮ್ಮ ಭಾರತ cinema ಇಂಡಸ್ಟ್ರಿಯಲ್ಲಿ ಮೊಟ್ಟ ಮೊದಲ ಬಾರಿ ಹೀಗೆ ಡಿಫರೆಂಟ್ ಆಗಿ cinema ತೆಗೆಯೋದು ಅದು ನಮ್ಮ ಕನ್ನಡದ ಉಪೇಂದ್ರ ಅವರು ಅಂತ ಹೇಳಬಹುದು. ಸೊ ಈ ಸಿನಿಮಾನ ಯಾರ್ಯಾರು ನೋಡಿದ್ರ ಅಂತ ಹೇಳಿ, ಹಾಗೆ ಯಾರಿಗೆ ಈ cinema ಚೆನ್ನಾಗಿ ಅರ್ಥ ಆಯಿತು ಅಂತ ಕಮೆಂಟ್ ಮಾಡಿ ಹೇಳಿ. ಮತ್ತೆ ಸಿಗೋಣ ಮುಂದಿನ ವಿಶೇಷ ಮಾಹಿತಿಯೊಂದಿಗೆ. Thank you.